ಯಾರು ಅರಿಯದ ನೇಗಿಲ ಯೋಗಿ ಲೋಕಕ್ಕೆ ಅನ್ನವನೇಯುವನು. ಯಾರು ಅರಿಯದ ನೇಗಿಲ ಯೋಗಿ.
ಕಠಿಣ ಪರಿಶ್ರಮಿ, ದೇಶದ ಆಹಾರ ಭದ್ರತೆ ಮತ್ತು ಆರ್ಥಿಕತೆ ಬೆನ್ನೆಲುಬಾಗಿರುವ ರೈತರಿಗೆ ಗೌರವ ಸಲ್ಲಿಸುವ ಸಲುವಾಗಿ ಈ ದಿನ ನೆನಪಿಸಿಕೊಂಡು ಡಿಸೆಂಬರ್ ಇಪ್ಪತ್ತ್ಮೂರರಂದು ರೈತ ದಿನಾಚರಣೆ ಆಚರಿಸ್ತಾ ಇದ್ದೀವಿ ಅಂತ ಪಿರಿಯಾಪಟ್ಟಣ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕ ಪ್ರಸಾದ್ ವೈ ತಿಳಿಸಿದ್ದಾರೆ. ಪಿರಿಯಾಪಟ್ಟಣ ತಾಲೂಕಿನ ಚಿಕ್ಕಮಳಲಿ ಗ್ರಾಮದ ಪ್ರಗತಿಪರ ರೈತ ಮಾದೇವ್ ತೋಟದ ಜಮೀನಿನಲ್ಲಿ ಕೃಷಿ ಇಲಾಖೆ, ರೋಟರಿ ಮಿಡ್ ಟೌನ್, ಪಶುಸಂಗೋಪನೆ ಮತ್ತು ರೇಷ್ಮೆ ಇಲಾಖೆ, ತೋಟಗಾರಿಕೆ ಹಾಗೂ ರೈತ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ ರೈತ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಡಿಸೆಂಬರ್ ಇಪ್ಪತ್ತ್ಮೂರರಂದು ಮಾಜಿ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ರವರ ಜನ್ಮ ದಿನಾಚರಣೆ ಅಂಗವಾಗಿ ರೈತ ದಿನಾಚರಣೆ ಆಚರಿಸ್ತಾ ಇದ್ದೇವೆ. ಅವರು ಜಾರಿಗೆ ತಂದ ಯೋಜನೆಗಳು ಇಂದಿಗೂ ಜನಪ್ರಿಯವಾಗಿದೆ. ರೈತರು ಆರ್ಥಿಕವಾಗಿ ಸಬಲರಾಗಲು ವಿವಿಧ ಇಲಾಖೆ ಕೃಷಿ ತಜ್ಞರನ್ನ ಕರೆಸಿ ಈ ಕಾರ್ಯಾಗಾರವನ್ನ ಮಾಡಿದ್ದೇವೆ ಅಂತ ತಿಳಿಸಿದರು.
ಈ ದಿನ ಡಿಸೆಂಬರ್ ಇಪ್ಪತ್ತ್ಮೂರು ವಿಶೇಷವಾಗಿ ರೈತ ದಿನಾಚರಣೆಯನ್ನು ನಾವು ಆಚರಿಸಿದ್ದೀವಿ. ಇದು ಭಾರತದ ಮಾಜಿ ಪ್ರಧಾನಮಂತ್ರಿಗಳು, ಐದನೇ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಚೌಧರಿ ಚರಣ್ ಸಿಂಗ್ ರವರ ಜನ್ಮ ದಿನಾಚರಣೆ ಅಂಗವಾಗಿ ನಾವು ಡಿಸೆಂಬರ್ ಇಪ್ಪತ್ತ್ಮೂರನ್ನ ರೈತ ದಿನಾಚರಣೆಯಾಗಿ ಆಚರಿಸ್ತೀವಿ. ಪಿರಿಯಾಪಟ್ಟಣ ತಾಲೂಕಿನಲ್ಲಿ ಇವತ್ತು ವಿಶೇಷವಾಗಿ ರೈತರ ಜಮೀನಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೀವಿ. ಇದಕ್ಕೆ ನಮಗೆ ಸಾಥ್ ನೀಡಿರ್ತಕ್ಕಂಥವ್ರು ರೈತ ಸಂಘದ ಮುಖಂಡರು, ಹಾಗೆ ರೋಟರಿ ಸಂಸ್ಥೆ ಪಿರಿಯಾಪಟ್ಟಣ ಇವರು, ಮತ್ತೆ ತೋಟಗಾರಿಕೆ ಇಲಾಖೆ, ಪಶುಸಂಗೋಪನೆ ಇಲಾಖೆ, ಎಲ್ಲ ಇಲಾಖೆಗಳ ಅಧಿಕಾರಿಗಳು ಹಾಗೂ ರೈತ ಬಾಂಧವರು ಸೇರ್ಕೊಂಡು ಈ ಕಾರ್ಯಕ್ರಮವನ್ನ ಒಂದು ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲ ರೈತ ಬಾಂಧವರಿಗೆ ಶುಭಾಶಯಗಳನ್ನು ಕೋರ್ತಾ ನಮ್ಮ ಕೃಷಿ
ತಾಲೂಕು ರೋಟರಿ ಮಿಡ್ ಟೌನ್ ಅಧ್ಯಕ್ಷ ತಿರುಮಲಾಪುರ ರಾಜೇಗೌಡ ಮಾತನಾಡಿ, ರೈತರು ಜಮೀನುಗಳಿಗೆ ರಾಸಾಯನಿಕ ಪದಾರ್ಥಗಳನ್ನು ಬಳಸುತ್ತಿರುವುದರಿಂದ ಮಣ್ಣಿನ ಫಲವತ್ತತೆಯನ್ನು ಕಳೆದುಕೊಳ್ತಾ ಇದೆ. ಕೃಷಿ ಪದ್ಧತಿಯಲ್ಲಿ ಸಾವಯವ ಪದ್ಧತಿಯನ್ನು ಅಳವಡಿಸಿಕೊಂಡಾಗ ಮಣ್ಣಿನ ಫಲವತ್ತತೆಯನ್ನು ಕಾಪಾಡಲು ಸಾಧ್ಯವಾಗುತ್ತದೆ ಅಂತ ಇದೇ ಸಂದರ್ಭ ಕಿವಿ ಮಾತನ್ನ ಹೇಳಿದರು.
ಡಿಸೆಂಬರ್ ಇಪ್ಪತ್ತ್ಮೂರು ಅಖಿಲ ಭಾರತ ರಾಷ್ಟ್ರೀಯ ರೈತ ದಿನದ ಪ್ರಯುಕ್ತ ದಿನಾಚರಣೆ ಪ್ರಯುಕ್ತ ಇವತ್ತು ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಹಾಗೂ ಪಶುಸಂಗೋಪನೆ ಇಲಾಖೆ ಹಾಗೂ ರೋಟರಿ ಮಿಡ್ಟೌನ್ ಪಿರಿಯಾಪಟ್ಟಣ ಸಹಯೋಗದಲ್ಲಿ ಇವತ್ತು ಚಿಕ್ಕಮಳಲಿ ಗ್ರಾಮದಲ್ಲಿ ಮಾದೇಗೌಡರ ತೋಟದಲ್ಲಿ ಇವತ್ತು ರೈತ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ರೈತ ದಿನಾಚರಣೆ ಶುಭಾಶಯಗಳನ್ನ ಕೊಡ್ತಾ, ಬಹಳ ಮುಖ್ಯವಾಗಿ ಆ ರೈತರು ಆ, ಒಂದು ಈ ಕೃಷಿ ಪದ್ಧತಿಯಲ್ಲಿ ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೋಬೇಕು. ಯಾಕೆಂದ್ರೆ ಇವತ್ತು ಏನು ಕೃಷಿ ಮಾಡಲು ಹೊರಟಿದೀವಿ, ವಿವಿಧ ಬೆಳೆಗಳನ್ನ ಬೆಳೀತಾ ಇದ್ದೀವಿ, ಎಲ್ಲ ಕಡೆ ಇದು ನಾವು ಸಾವಯವ ಪದ್ಧತಿನ ಬಿಟ್ಟು ರಾಸಾಯನಿಕ ಪದ್ಧತಿಗಳಿಗೆ ಮೊರೆ ಹೋಗಿದ್ದೀವಿ. ಎಲ್ಲ ಕಡೆ ಕ್ರಿಮಿನಾಶಕಗಳನ್ನ ಸಿಂಪಡಿಸಿ ಮಣ್ಣಿನ ಫಲವತ್ತತೆ ಹಾಗೂ ನಾವು ಬೆಳೆಯಂತ ಬೆಳೆಗಳು ಕೂಡ ಒಂದು ರಾಸಾಯನಿಕ ಯುಕ್ತ ಆಗ್ತಾ ಇದೆ. ಹಾಗಾಗಿ ಎಲ್ಲರೂ ಒಂದು ಸಾವಯವ ಪದ್ಧತಿಯನ್ನ ಅಳವ ಅಳವಡಿಸ್ಕೊಳ್ಳಿ ಅಂತ ಈ ಒಂದು ಸಂದರ್ಭದಲ್ಲಿ ಈ ಒಂದು ವಿಶೇಷ ದಿನದ ಪ್ರಯುಕ್ತ ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಸೊ ಎಲ್ರಿಗೂ ಶುಭವಾಗಲಿ. ರೈತರು, ಯಾಕೆಂದ್ರೆ ರೈತರಿದ್ರೆ ದೇಶ, ರೈತರು ದೇಶದ ಬೆನ್ನೆಲುಬು. ಹಾಗೆ ಹಾಗೆ ಹೇಳ್ತಾ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತಾ ಎಲ್ರಿಗೂ ಶುಭಾಶಯಗಳು.
ಬಿ ವಿ ಜವರೇಗೌಡ ಕೂಡ ಮಾತನಾಡಿ, ಕೃಷಿ ಪರಿಸ್ಥಿತಿ ದೇಶದಲ್ಲಿ ಪ್ರತಿದಿನ ಮೂರು ಸಾವಿರಕ್ಕೂ ಹೆಚ್ಚು ರೈತರು ಕೃಷಿ ಲಾಭದಾಯಕವಲ್ಲ ಅಂತ ಪರಿಗಣಿಸಿ ನಗರ ಪಟ್ಟಣಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಲಾಭದಾಯಕವಾಗಿ ಪರಿಗಣಿಸಬೇಕಾದರೆ ಎಲ್ಲ ಸರ್ಕಾರಗಳು ಕೃಷಿಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿ ಉತ್ತೇಜನ ನೀಡಬೇಕು. ಕೃಷಿ ಸಂಸ್ಕೃತಿಯಲ್ಲ, ಕೃಷಿ ವ್ಯಾಪಾರವಾಗಿ ಪರಿವರ್ತನೆ ಮಾಡಿಕೊಂಡು ರೈತರಿಗೆ ಶಕ್ತಿ ತುಂಬಿದಾಗ ಮಾತ್ರ ರೈತ ದಿನಾಚರಣೆ ಆಚರಣೆ ಮಾಡಿದ್ದಕ್ಕೂ ಸಾರ್ಥಕವಾಗುತ್ತದೆ ಅಂತ ಅಭಿಪ್ರಾಯಪಟ್ಟರು.
ದಿನಾಚರಣೆಗೆ ನಾವೆಲ್ಲ ಪಾಲ್ಗೊಂಡಿದ್ದೀವಿ, ಬಹಳ ಸಂತೋಷ. ಆದರೆ ಇದು ಬರೀ ಆಚರಣೆಗೆ ಮುಗಿಬಾರ್ದು. ಇವತ್ತು ಕೃಷಿ ಪರಿಸ್ಥಿತಿ ಯಾವ ಥರ ಆಗಿದೆ ಅಂತ ಹೇಳಿದ್ರೆ, ಇಡೀ ದೇಶದಲ್ಲಿ ಒಂದು ದಿವಸಕ್ಕೆ ಮೂರು ಸಾವಿರ ರೈತರು ಕೃಷಿಯನ್ನು ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದಾರೆ, ನಗರ ಪ್ರದೇಶಕ್ಕೆ ಹೋಗ್ತಾ ಇದ್ದಾರೆ. ಯಾಕೆ ಅಂದರೆ ಕೃಷಿ ಲಾಭದಾಯಕ ಅಲ್ಲ ಅಂತ ಪರಿಗಣಿಸಿದ್ದಾರೆ. ಇದು ಲಾಭದಾಯಕವಾಗಿ ಪರಿಗಣಿಸಬೇಕು ಅಂತ ಹೇಳಿದ್ರೆ ಎಲ್ಲ ಸರ್ಕಾರಗಳು ಈ ಕೃಷಿಗೆ ಜಾಸ್ತಿ ಉತ್ತೇಜನ ಕೊಡಬೇಕು. ಇದು ಅಗ್ರಿಕಲ್ಚರ್ ಅಲ್ಲ, ಅಗ್ರಿ ಬಿಸ್ನೆಸ್ ಆಗಿ ನಾವು ಪರಿವರ್ತನೆ ಮಾಡಿಕೊಂಡು ರೈತರಿಗೆ ಒಂದು ಶಕ್ತಿಯನ್ನು ತುಂಬಬೇಕು. ಆಗಲೇ ನಿಜವಾದ ರೈತರ ದಿನಾಚರಣೆ ಆಗುತ್ತೆ.
ಕಾರ್ಯಕ್ರಮದಲ್ಲಿ ಪಶುಪಾಲನೆ ಸಮಗ್ರ ಕೃಷಿಯಲ್ಲಿ ಸಾಧನೆ ಮಾಡಿದ ಲಕ್ಷ್ಮೀಪುರ ಹೊಸೂರು ಕೆರೆ ಮಾಳದ ಕೆಪಿ ಕಾವೇರಮ್ಮ, ಸಮಗ್ರ ಕೃಷಿಯಲ್ಲಿ ಕಿರಿನಳ್ಳಿ ಗ್ರಾಮದ ರೈತ ಮೂರ್ತಿ, ಸಾವಯವ ಕೃಷಿಯಲ್ಲಿ ಕಣ್ಗಾಲ್ ಗ್ರಾಮದ ಕೃಷ್ಣಮೂರ್ತಿ, ಮೀನುಗಾರಿಕೆಯಲ್ಲಿ ಹಲಗನಹಳ್ಳಿ ಗ್ರಾಮದ ಮುನೀರ್ ಬೇಗ್, ತೋಟಗಾರಿಕಾ ಕ್ಷೇತ್ರದಲ್ಲಿ ಚಿಕ್ಕಮಳಲಿ ಮಹಾದೇವ್ ಅವರನ್ನ ರೈತ ದಿನಾಚರಣೆ ಅಂಗವಾಗಿ ಶಾಲು ಹೊದಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮೈಸೂರು ಇಲ್ವಾಲದ ತೋಟಗಾರಿಕೆ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ರಾಮೇಗೌಡ, ತೋಟಗಾರಿಕೆ ಇಲಾಖೆಯ ಹಿರಿಯ ನಿರ್ದೇಶಕ ಪ್ರಸನ್ನ, ಪಶುಸಂಗೋಪನೆ ಮತ್ತು ರೇಷ್ಮೆ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಸೋಮಯ್ಯ, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಲೋಕೇಶ್ ರಾಜರಸ್, ತಾಲೂಕು ರೈತ ಸಂಘದ ಅಧ್ಯಕ್ಷ ಸ್ವಾಮಿಗೌಡ, ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿಗಳಾದ ಸಿ ಕೆ ಪ್ರವೀಣ್, ಹಿತೇಶ್, ಮಹೇಶ್, ರೇಷ್ಮೆ ಇಲಾಖೆಯ ರಾಮಚಂದ್ರು, ಡಾಕ್ಟರ್ ಸಂದೇಶ್, ರೈತ ಮುಖಂಡರಾದ ಬಿಜೆ ದೇವರಾಜ್, ರಾಜೇಗೌಡ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ರೈತರು ಹಾಜರಿದ್ದರು.